Kottigehara ಅಂದರೆ ಬರೀ ನೀರು ದೋಸೆ, ಫಾಗಿ ನೇಚರ್ ಅಷ್ಟೇ ಅಲ್ಲ, ಇಲ್ಲೊಂದು ಅದ್ಭುತವಾದ ಲೋಕ ಇದೆ. ಅದೇ ಪರಿಸರ ಹಾಗೂ ಸಾಹಿತ್ಯದ ಲೋಕ, ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಅವರ ಲೋಕ. ಎಸ್, ನಾನೀಗ ಬಂದಿರೋದು ಕೊಟ್ಟಿಗೆಹಾರದಲ್ಲಿರುವ ಪೂರ್ಣಚಂದ್ರ ತೇಜಸ್ವಿಯವರ ಪ್ರತಿಷ್ಠಾನಕ್ಕೆ. ಇದು ಕೇವಲ ಮ್ಯೂಸಿಯಂ ಅಲ್ಲ, ಇದೊಂದು ಜ್ಞಾನ ಪರಂಪರೆಯ ಪ್ರತಿರೂಪ ಹಾಗೂ ಮಲೆನಾಡಿನ ಶಕ್ತಿ, ಸಾಹಿತ್ಯ ಮತ್ತು ಪ್ರಕೃತಿಯ ಒಗ್ಗಟ್ಟಿನ ನಿದರ್ಶನ. ಈ ಮ್ಯೂಸಿಯಂನಲ್ಲಿ ಕೀಟ ಸಂಗ್ರಹಾಲಯವನ್ನು ಕೂಡ ನೋಡ್ಬೋದು. ಇಲ್ಲಿ ಹಲವಾರು ಪ್ರಜಾತಿಗಳ ಚಿಟ್ಟೆಗಳನ್ನು, ಕೀಟಗಳನ್ನು ಪ್ರಿಸರ್ವ್ ಮಾಡಿ ಪ್ರದರ್ಶನಕ್ಕೆ ಇಡಲಾಗಿದೆ. ಪ್ರತಿಯೊಂದು ಕೀಟಕ್ಕೂ ಇಲ್ಲೊಂದು ಕತೆ ಇದೆ. ತೇಜಸ್ವಿಯವರ ವೈಜ್ಞಾನಿಕ ದೃಷ್ಟಿಯಿಂದ ಈ ಪ್ರಕೃತಿಯ ಅಂಶಗಳು ನಮ್ಮನ್ನು ಆಶ್ಚರ್ಯಗೊಳಿಸುತ್ತದೆ. ಹಾಗೆ ಇಲ್ಲಿ ವಸ್ತು ಸಂಗ್ರಹಾಲಯ ಕೂಡ ಇದೆ. ಹಳೆಯ ನಾಣ್ಯಗಳು, ನೂರಾರು ವರ್ಷಗಳ ಹಿಂದೆ ಬಳಸುತ್ತಿದ್ದ ವಸ್ತುಗಳು, ಎಷ್ಟೋ ಕಾದಂಬರಿಗಳು ಬರೆದ ಈ ಟೈಪ್ ರೈಟರ್ಸ್, ಕ್ಯಾಮ್ರಾಗಳು ಹಾಗೂ ಸ್ಪೆಷಲಿ ನನಗೆ ತುಂಬ ಇಷ್ಟ ಆಗಿದ್ದು ಈ ಕಾರ್ ಮಾದರಿಗಳು. ಇಲ್ಲಿ ಓದುಗರಿಗೆ ಗಾಜಿನ ಕೊಠಡಿ ಕೂಡ ಇದೆ. ಈ ಕೊಠಡಿಯಲ್ಲಿ ಪೇಂಟಿಂಗ್ಸ್ ಹಾಗೂ ಪೂರ್ಣಚಂದ್ರ ತೇಜಸ್ವಿಯವರು ಬರೆದ ಹಲವಾರು ಕೃತಿಗಳನ್ನು ಇಲ್ಲಿ ಕೂತ್ಕೊಂಡು ಓದ್ಬೋದು. ಈ ಅನುಭವ ಪ್ರಕೃತಿಯೊಂದಿಗೆ ಸಾಹಿತ್ಯ ಸಂವಾದದಂತಿರುತ್ತದೆ. ಈ ಪ್ರತಿಷ್ಠಾನದ ಗೋಡೆ ಮೇಲೆ ಕಾಣಲು ಸಿಗುವ ಪೂರ್ಣಚಂದ್ರ ತೇಜಸ್ವಿಯವರು ಬರೆದ ಕವನಗಳು, ಸಾಹಿತ್ಯಗಳು ಜೀವನದ ನಿಜವಾದ ಅರ್ಥವನ್ನು ತಿಳಿಸ್ಕೊಡುತ್ತೆ. ಹಾಗೆ ಅವರ ಜೀವನವೇ ನಮ್ಮಂಥ ಎಷ್ಟೋ ಯುವಕರಿಗೆ ದಾರಿದೀಪವಾಗತ್ತೆ. ಈ ಪ್ರತಿಷ್ಠಾನ ಸತ್ತ ಮೇಲೂ ವ್ಯಕ್ತಿತ್ವ ಜೀವಂತವಾಗಿರುತ್ತೆ ಅನ್ನೋದನ್ನ ತೋರಿಸ್ಕೊಡುತ್ತೆ.
ಸೊ ನೀವೇನಾದರೂ ಕೊಟ್ಟಿಗೆಹಾರದ ಕಡೆಗೆ ಬಂದರೆ ಇಲ್ಲಿರುವಂತಹ ಪೂರ್ಣಚಂದ್ರ ತೇಜಸ್ವಿಯರ ಪ್ರತಿಷ್ಠಾನಕ್ಕೆ ಒಂದ್ಸಲ ವಿಸಿಟ್ ಮಾಡಿ. ಈ ಕೊಟ್ಟಿಗೆಹಾರದ ನೇಚರ್ ಎಷ್ಟು ಅದ್ಭುತವಾಗಿರುತ್ತೋ, ಇಲ್ಲಿ ನಮಗೆ ಒಂದು ವಿಂಟೇಜ್ ಫೀಲ್ ಈ ಪ್ರತಿಷ್ಠಾನದಲ್ಲಿ ನೋಡೋಕೆ ಸಿಗುತ್ತೆ. ಸೊ ನೀವೇನಾದ್ರೂ ಈ ಕಡೆ ಬರೋ ಪ್ಲಾನ್ ಮಾಡ್ತಾ ಇದ್ರೆ ಈ ವಿಡಿಯೋನ ಸೇವ್ ಮಾಡಿ ಇಟ್ಕೊಳ್ಳಿ.